ಪಾಸ್ಪೋರ್ಟ್ ಆಫೀಸ್ನಲ್ಲಿ ತಲ್ಲಣ ಉಂಟಾಗಿತ್ತು. ರಾಜ್ಯದ ಹಲವು ಕೋರ್ಟ್ಗಳಲ್ಲೂ ಕೋಲಾಹಲ ಸೃಷ್ಟಿಯಾಗಿತ್ತು. ಅಷ್ಟಕ್ಕೂ ಆತಂಕ ಸೃಷ್ಟಿಯಾಗಿದ್ದು ಯಾಕೆ ಅಂತ ತೋರಿಸ್ತೀವಿ ನೋಡಿ. ಪಾಸ್ಪೋರ್ಟ್ ಕಚೇರಿಗಳನ್ನ ಸ್ಫೋಟಿಸೋದಾಗಿ ಬೆದರಿಕೆ, ಆತಂಕ ಹುಟ್ಟಿಸಿದ ಇಮೇಲ್, ತಪಾಸಣೆ ನಡೆಸಿದ ಖಾಕಿ. ಬೆಂಗಳೂರಿನ ಕೋರಮಂಗಲದ ಪಾಸ್ಪೋರ್ಟ್ ಕಚೇರಿ ಸ್ಫೋಟಿಸುವುದಾಗಿ ಇಮೇಲ್ನಲ್ಲಿ ಬೆದರಿಕೆ ಸಂದೇಶ ಬಂದಿತ್ತು. ಕೂಡಲೇ ಅಧಿಕಾರಿಗಳು ಪೊಲೀಸರಿಗೆ ಮಾಹಿತಿ ನೀಡಿದ್ರು.
ಬೆಂಗಳೂರಿನ ಕೋರಮಂಗಲದಲ್ಲಿರುವ ಪಾಸ್ಪೋರ್ಟ್ ರೀಜನಲ್ ಆಫೀಸ್ಗೆ ಬೆದರಿಕೆ ಇಮೇಲ್ ಮಾಡಿರ್ತಕ್ಕಂಥದ್ದು, ಕಿಡಿಗೇಡಿಗಳು ಮಾಡಿರ್ತಕ್ಕಂಥ ಹುಸಿ ಬಾಂಬ್ ಬೆದರಿಕೆ ಹಿನ್ನೆಲೆಯಲ್ಲಿ ಈಗಾಗಲೇ ಪೊಲೀಸರು ಹಾಗೂ ಇಲ್ಲಿನ ಕೋರಮಂಗಲ ಪೊಲೀಸರು ಹಾಗೂ ಡಾಗ್ ಸ್ಕ್ವಾಡ್ ಸೇರಿದಂತೆ ಬಾಂಬ್ ನಿಷ್ಕ್ರಿಯ ದಳದ ಸಿಬ್ಬಂದಿ ಕೂಡ ಈಗಾಗಲೇ ಆಗಮಿಸಿ ಸಂಪೂರ್ಣವಾಗಿ ಪರಿಶೀಲನೆ ನಡೆಸಿರ್ತಕ್ಕಂಥದ್ದು ನೀವು ಈಗಾಗಲೇ ಗಮನಿಸ್ತಾ ಇದ್ದೀರಾ.
ಕಿಡಿಗೇಡಿಗಳ ಕೃತ್ಯದಿಂದಾಗಿ ಸ್ಥಳಕ್ಕೆ ಕೋರಮಂಗಲ ಪೊಲೀಸರು ಆಗಮಿಸಿದ್ರು. ಡಾಗ್ ಸ್ಕ್ವಾಡ್, ಬಾಂಬ್ ಸ್ಕ್ವಾಡ್ ತಂಡಗಳ ಜತೆ ಕಚೇರಿಯನ್ನೆಲ್ಲ ಪರಿಶೀಲಿಸಿದ್ರು. ಅತ್ತ ಲಾಲ್ಬಾಗ್ ರಸ್ತೆಯ ಪಾಸ್ಪೋರ್ಟ್ ಕಚೇರಿಗೂ ಅದೇ ರೀತಿಯ ಸಂದೇಶ ಬಂದಿದ್ರಿಂದ ವಿಲ್ಸನ್ ಗಾರ್ಡನ್ ಹಾಗೂ ಎಸ್ಆರ್ ನಗರ ಪೊಲೀಸರು ತಪಾಸಣೆ ಮಾಡಿದ್ರು. ಆದರೆ ಯಾವುದೇ ಶಂಕಾಸ್ಪದ ಹಾಗೂ ಸ್ಫೋಟಕ ವಸ್ತುಗಳು ಸಿಕ್ಕಿಲ್ಲ. ಹಾಗಾಗಿ ಇವು ಹುಸಿ ಬೆದರಿಕೆ ಇಮೇಲ್ ಅಂತ ಪೊಲೀಸರು ತೀರ್ಮಾನಿಸಿದ್ರು. ಆದರೆ ಈ ಬಗ್ಗೆ ಕೋರಮಂಗಲ ಠಾಣೆಯಲ್ಲಿ ಕೇಸ್ ದಾಖಲಾಗಿದ್ದು, ಮೇಲ್ ಮೂಲ ಪತ್ತೆಗೆ ಪೊಲೀಸರು ಮುಂದಾಗಿದ್ದಾರೆ. ರಾಜ್ಯದ ಐದು ಕೋರ್ಟ್ ಸ್ಫೋಟಿಸೋದಾಗಿ ಬೆದರಿಕೆ ಇಮೇಲ್. ಇನ್ನು ರಾಜ್ಯದ ಐದು ಕೋರ್ಟ್ಗಳಿಗೆ ಬಾಂಬ್ ಸ್ಫೋಟದ ಬೆದರಿಕೆ ಸಂದೇಶ ಬಂದಿವೆ. ಮೈಸೂರಿನ ಹಳೆ ಕೋರ್ಟ್ಗೆ ಮಧ್ಯಾಹ್ನ ಒಂದು ಐವತ್ತೈದಕ್ಕೆ ಸ್ಫೋಟಿಸೋದಾಗಿ ಇಮೇಲ್ ಬಂದಿತ್ತು. ತಕ್ಷಣವೇ ಎಚ್ಚೆತ್ತ ನ್ಯಾಯಾಧೀಶರು, ವಕೀಲರು ಕೋರ್ಟ್ ಆವರಣದಿಂದ ಹೊರಬಂದ್ರು. ಇಷ್ಟೇ ಅಲ್ಲ, ಧಾರವಾಡ ಹೈಕೋರ್ಟ್, ಬಾಗಲಕೋಟೆ, ಗದಗ ಹಾಗೂ ಹಾಸನ ಜಿಲ್ಲಾ ನ್ಯಾಯಾಲಯ ಸ್ಫೋಟಿಸೋ ಬಗ್ಗೆ ಬೆದರಿಕೆ ಇಮೇಲ್ ಬಂದಿದ್ವು. ಪೊಲೀಸರು ತಪಾಸಣೆ ನಡೆಸಿದ್ರು, ಒಂದೇ ಒಂದು ಸ್ಫೋಟದ ವಸ್ತು ಸಿಕ್ಕಿಲ್ಲ. Bureau report, T V nine.